ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. I P D Salappa ಅವರಿಗೆ, I P D Salappa ಅವರಿಗೆ, I P D Salappa ಅವರಿಗೆ. ಬರೇ ಸ್ವೀಟ್ ಫಸ್ಟ್ ಹೋರಾಟ ಮಾಡಿದ್ರು, ಸ್ವೀಟ್ ಕೊಡ್ರಿ ಅಂತ. ಅವಾಗ ಈ ಕುರುಬರು ನಾವು ಒಂದಾಗಿದ್ದಾಗ ಸ್ವೀಟ್ ಹೊಡೆದಾಡ್ತಾರೆ. ಪರ್ಮನೆಂಟ್ ಲೀಡರ್ ಇದ್ದಾರಲ್ಲ ಅವ್ರ ಹತ್ರ ಇವರೇ ಹೇಳಿದ್ರೆ ಅವ್ರು ಕಾಂಟ್ರಾಕ್ಟ್ ಅವ್ರು ಕೊಡಬಾರ್ದು, ಅವ್ರು ಪರ್ಮನೆಂಟ್ ಅವ್ರು ಮಾತ್ರ ಕೊಡ್ಬೇಕಂತ ಇವರೇ ಹೇಳಿದ್ರು. ನಮ್ಮವ್ರೇನೆ, ನಮ್ಮವ್ರೇನೆ ಇಲ್ಲ, ಒಂದೇ ಬ್ಲಡ್ ನಮ್ದು, ಒಂದೇ ಜಾತಿ ಅಲ್ವಾ? ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮವರೇ ಇಲ್ಲಿ ಕೆಲಸ ಮಾಡ್ತಾ ಇರೋದು. ಇವ್ರಿಗೆ ಅಷ್ಟಾದ್ರೂ ಜ್ಞಾನ ಬೇಡವಾ? ಸರ್ಕಾರ ಕೊಡುತ್ತೆ, ಇವ್ರು ಕೊಡ್ತಾರೆ ಕೈಯಿಂದ. ಆವತ್ತೇನಾದ್ರೂ ಇವತ್ತು ಸ್ವೀಟು ನಮ್ಗೆ ಅವ್ರ ಜೊತೆಲಿ ನಮ್ಗೆ ಕೊಡಿಸಿದ್ರೆ ಇವತ್ತು ಅಂಬೇಡ್ಕರ್ ಬೋನಸ್ ನಮ್ಗೆ ಬರ್ತಾ ಇತ್ತು. ಈಗ ಮೂರು ವರ್ಷದಿಂದ ಅವ್ರಿಗೆ ಬರ್ತಾ ಇದೆ. ಹೋದ್ ಸಲನೇ ಎಂಟು ಸಾವಿರ ರೂಪಾಯಿ ಹಾಕಿದ್ದಾರೆ. ಪರ್ಮನೆಂಟ್ ಅವ್ರಿಗೆ ಇಪ್ಪತ್ತೆರಡು ಸಾವಿರ ಬರುತ್ತೆ ಅಲ್ವಾ?
ತುಂಬಾ ಕೆಲಸ ಮಾಡ್ತಾರೆ ಸರ್.
ಪರ್ಮನೆಂಟ್ ಅವ್ರಿಗೆ ಇಪ್ಪತ್ತೆರಡು ಸಾವಿರ ಬರ್ತದೆ.
ಅವ್ರು ತುಂಬಾ ಕೆಲಸ ಮಾಡ್ತಾರೆ, ನಾವೇನ್ ಕೆಲಸ ಮಾಡಲ್ಲ ಅಷ್ಟೇ.
ನಾವೇನು ಮಾಡಲ್ಲ, ಬಂದು ಹೋಗ್ತೀವಿ. ಈಗ ಮಳೆಗಾಲ ಬಂದ್ರೆ ಬಯೋಮೆಟ್ರಿಕ್ ಹಾಕ್ಬಿಟ್ಟು ಅಲ್ಲಿ ಇಲ್ಲಿ ಕೂತ್ಕೊಂಡು ಹೋಗ್ಬಿಡ್ತಾರೆ, ಕೂತ್ಕೊಂಡು ಹೋಗ್ಬಿಡ್ತಾರೆ.
ಅವರು ಎಲ್ಲ ಒಂದ್ ಜಾಗದಲ್ಲಿ ಕೂತ್ಕೊಂತಾರೆ, ನಾವೇ ಕೆಲಸ ಮಾಡ್ಬೇಕು.
ನಾವು ಹಂಗೆ ಇರ್ತದ? ವಾಯ್ಸ್ ಕ್ಲಿಯರ್ ಮಾಡಲೇಬೇಕು, ಮನೆ ಕಸ ಕ್ಲಿಯರ್ ಮಾಡಲೇಬೇಕು, ನಮ್ಗೇನು ರೋಡ್ ಕೊಟ್ಟಿರ್ತಾರೋ ಅದು ಕ್ಲಿಯರ್ ಮಾಡಲೇಬೇಕು.
ಹೌದು, ಮಳೆ ಬಂದ್ರೂನು ಸಾಯ್ಬೇಕು, ಮಳೆ ಬಂದಿಲ್ಲ ಅಂದ್ರೂ ಸಾಯ್ಬೇಕು. ಸಾಯ್ಬೇಕು.
ನಾವು ಕ್ಲಿಯರ್ ಮಾಡಿಲ್ಲ ಅಂದ್ರೆ ಫೋಟೋ ಹಾಕ್ತಾರೆ ನಮ್ಗೆ. ಬಾ ಅಲ್ಲಿ ಕಂಪ್ಲೇಂಟ್, ಇಲ್ಲಿ ಕಂಪ್ಲೇಂಟ್, ಆ ಕಂಪ್ಲೇಂಟ್ ಅಟೆಂಡ್ ಮಾಡಲೇಬೇಕು. ಮಳೆ ಬಂದ್ರು, ಚಳಿ ಆಗಲಿ, ಬಿರಿ ಆಗಲಿ, ಏನೇ ಬರಲಿ, ನಮ್ಗೆ ಜ್ವರ ಬರಲಿ, ಏನೇ ಬರಲಿ, ನಮ್ಮ ಮನೆ ಸಾವಾಗಿರಲಿ, ನಾವು ಬಂದು ಕೆಲಸ ಮಾಡಲೇಬೇಕು.
ಏನ್ ಬಂದ್ರು ಸಾಯ್ಬೇಕು. ಕೆಲಸ ಮಾಡೇ ಮಾಡ್ಬೇಕು.
ಮತ್ತು ಇಂಥ ಕೆಲಸ ಮಾಡೋರಿಗೆ ಯಾರಾದರೂ ಪರಿಗಣಿಸ್ತಾ ಇದ್ದಾರಾ ನಮ್ಮನ್ನು? ಯಾಕೆ ಈ ತಾರತಮ್ಯ? ನಾವು ಈ ಭಾರತ ದೇಶದಲ್ಲಿ ಹುಟ್ಟಿಲ್ವಾ? ನಾವು ಈ ನೆಲದಲ್ಲಿ ಕೆಲಸ ಮಾಡ್ತಾ ಇಲ್ವಾ? ಈ Bengaluru ಸ್ವಚ್ಛ ಮಾಡ್ತಾ ಇಲ್ವಾ? ಮತ್ತು ಇಂಥವ್ರಿಗೆ ಮತ್ತೆ ತಾರತಮ್ಯ ಮಾಡ್ತಾ ಇದೆ. ಹಂಗಾಗಿ ಬಂಧುಗಳೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಕೊನೆ ಅಸ್ತ್ರ ನಮಗೆ. ಈಗ ಆಲ್ರೆಡಿ ನಾವು ಅಧಿಕಾರಿಗಳಿಗೆ ತುಷಾರ್ ಗಿರಿನಾಥ್ ಆಗಿರ್ಬೋದು.
ಜೈ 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 ಭೀಮ್, ಜೈ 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 ಭೀಮ್. K S P S workers union ಜಿಂದಾಬಾದ್. K S P S workers union, K S P S workers union. ಕಾರ್ಮಿಕರ ಒಗ್ಗಟ್ಟು, ಕಾರ್ಮಿಕರ ಒಗ್ಗಟ್ಟು, ಕಾರ್ಮಿಕರ ಒಗ್ಗಟ್ಟು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ, ಜೈ ಭೀಮ್. ಜೈ ಭೀಮ್.